ಹ್ಞೂ ಮಹೇಂದ್ರ ಕೇಳೀಗ. ಓ ಹಾಂ ಹಾಂ
ಬೇಡ ಬೇಡ, ಸುಮ್ಮನೆ. ಈಗ ಬೆಲ್ಲದ ಚಾಕ್ ಬಂದಿದ್ದೀವಿ, ಹೊಸದು.
ನನ್ನ ಈ ಕಪಿ ಸೈನ್ಯ ಇದೆಯಲ್ಲ, ಅವರಂತೂ ಭಾರಿ ಕ್ವಾಟ್ಲೆ ಕೊಡ್ತಾ ಇದ್ದಾರೆ.
ನಮಸ್ತೆ.
ನನಗೆ ಎಡಿಟಿಂಗ್ ಭಾರಿ ಕಷ್ಟ ಮಾಡ್ತಾನೆ ಇವನು.
ಇದು ಏ ಅಮ್ಮ, ಅಮ್ಮ, ಈ ಮಳೆ ಹೆಂಗ್ ಬರುತ್ತೆ ಅಂತಂದ್ರೆ
ನಂಗೆ ಮೊದಲೇ ಹುಷಾರಿಲ್ಲ ಕಣಮ್ಮ, ಎಡಿಟಿಂಗ್ ಮಾಡ್ಬೇಕನ್ನೋ ಕಷ್ಟ ಆಗುತ್ತೆ. ಈ ನನ್ನ ಮಗ ಕೊಟ್ಟ ಅಷ್ಟಿಲ್ಲ ಚಿನ್ನು, ನಾನು ಏನೇ
ಇದು ಇದು
ಅವ್ರ ಹೆಂಗೆ ಗೊತ್ತಾ ಈಗ ಬಂದಿರೋದು?
ಕಮ್ಮಿ ಮಾಡಿದ್ದೆ ನಿಂಗೆ?
ಹ್ಞೂ ಅದಕ್ಕೆ ನಿಲ್ಸಿದ್ದು.
ಚೆನ್ನಾಗಿದೆ. ಇದು ನಮ್ಮ ಅಮ್ಮನ ಸಂಸಾರ. ನಮ್ಮಮ್ಮ ಹಾಕಿರೋ ತರಕಾರಿ, ನಿನ್ನೆ ಹಚ್ಚಿರೋ ತರಕಾರಿ, ನಿನ್ನೆ ಲೈವಲ್ಲಿ ನೋಡಿದ್ರಲ್ಲ, ತರಕಾರಿ ಹಚ್ತಾ ಇದ್ದಿದ್ನ, ಇಷ್ಟು ತರಕಾರಿ. ಇದು ನಮ್ಮಮ್ಮನ ಸಂಸಾರ. ಉದಾರ ಬೆಳಿಗ್ಗೆ ನನ್ನ ಲೈಫ್ ಲಾಂಗು ಎಲ್ಲೂ ನೋಡಿಲ್ಲ, ಎಲ್ಲೂ ಕೇಳಿಲ್ಲ ಪಲಾವ್ಗೆ ಇಷ್ಟೂ ತರಕಾರಿ ಹಾಕ್ತೀವಿ ಅಂತ, ಹಾಕ್ತಾರೆ ಅಂತ. ನೋಡಿ, ಇಷ್ಟ ಅಲ್ಲದೆ ಈ ಥರದ್ದು ಒಂದು ಐದಾರು ಏನೋ ಇದೆ. ಈ ಇಡೀ ಪಲಾವು ಪಲಾವು ಒಂಥರ ಭಟ್ರು ಏನಾರು ಮಾಡಿದ್ರೆ ಒಂದು ಮೂವತ್ತು ಇಪ್ಪತ್ತು ಜನಕ್ಕಾದರೂ ಮಾಡ್ಬೋದೇನೋ, ಇಲ್ಲಾಂದರೆ ಒಂದು ಹತ್ತು ಜನಕ್ಕಾದರೂ ಮಾಡ್ಬೋದೇನೋ, ಇಲ್ಲ ಇಪ್ಪತ್ತೇ ಮಾಡ್ಬೋದೇನೋ. ಅಷ್ಟೂ ತರಕಾರಿ. ಅಮ್ಮ, ನಾನು ಹುಟ್ಟ ಬೆಳಿಗ್ಗೆ ಇಷ್ಟು ತರಕಾರಿನ ಹಾಕಿದ್ದಿಲ್ಲ, ನೋಡಿದ್ದಿಲ್ಲ, ಯಾವ ವಿಡಿಯೋದಲ್ಲೂ ನೋಡಿದ್ದಿಲ್ಲ. ಮೂರು ಡಬ್ಬ ಅಕ್ಕಿಗೆ. ಆಮ
ಓ, ಅವ್ರು ಸೆಲೆಕ್ಟ್ ಅಂತ ಅವ್ರು
ನನ್ನ ಮಹೇಂದ್ರ ಕೊಡಿಸ್ತಾನೆ ಅವಲೇ.
ಆಮ ನಿಜಮ್ಮ,
ತಕೋಬೇಕು. ಏನ್ ನಾನಾದೇ ಚಿಕ್ಕ ಮಗನೇ ಇವನ್ಗೆ, ಆದ್ರಿಂದ ಅಲ್ಲಿ ಬೇಕಾ?
ಆಮ ನಿಜಮ್ಮ ನಿಜಮ್ಮ.
ಗಾಡಿ ಗಾಡಿ ಗಾಡಿ.
ಅತ್ತ ಬೀಗ ಹಾಕಿ, ಬೀಗ ಹಾಕಿ.
ಹಲೋ, ನಮಸ್ತೆ, Yogitha Geetha Vlogsಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಮತ್ತೆ ನಾನು ಚೆನ್ನಾಗಿದ್ದೀನಿ.
ಏ ಗೀತಾ, ನೀರ್ ಕಿತ್ಕೊಳ್ಳಿ.
ನೀರು ಓಮ್ಮ ಕ್ಯಾನ್ ಎತ್ಕೊಮ್ಮ, ಓ ಯಾ ಹಾಕೊಂತೀನಿ ಕೊಡಮ್ಮ. ಆಯ್ತಮ್ಮ. ಅದೇ ನೀರು ತುಂಬಿಸ್ಕೊತ ಇದ್ದಾರೆ. ಜಲ್ದಿ ಜಲ್ದಿ ಹೊರಡೋಣ ನಡಿ, ನೀನು ಇದು ಮಾಡ್ಕೊಂಡು ನಿಂತ್ಕೊಂಬೇಡ ಅಂತ ಹೇಳ್ತಾ ಇದ್ದಾರೆ. ಕಾರಲ್ಲಿ ಹೋದ್ಮೇಲೆ ಮುಂದೆ ಕೇಳ್ತೀವಿ, ಎಲ್ಲಿ ಹೋಗ್ತಾ ಇದ್ದೀವಿ, ಏನು ಮಾಡ್ತೀವಿ, ಹೇಗೆ ಎತ್ತ ಅಂತೆಲ್ಲ ನಿಮಗೆಲ್ಲ ತಿಳಿಸ್ಕೊಡ್ತೀನಿ, ಓಕೆನಾ? ಈ ವಿಡಿಯೋ ಅಪ್ಲೋಡ್ ಮಾಡೋದು ಮೋಸ್ಟ್ಲಿ ಟೂ ಡೇಸ್ ಆದಮೇಲೆ ಅಪ್ಲೋಡ್ ಮಾಡ್ತೀನಿ ಅನಿಸುತ್ತೆ ಹಂಗಂತ ಹೇಳ್ತಾ ಫಸ್ಟು ನೀರನ್ನ ತುಂಬಿಸ್ಕೊಂಬಿಡ್ತೀನಿ ರೀ. ಯಾಕೆ ಸುಮ್ಮನೆ ಬೈಸ್ಕೊಬೇಕು ಇವ್ರ ಕೈಲಿ ಅಲ್ವಾ? ಮತ್ತು ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಮತ್ತು ನಾನು ಚೆನ್ನಾಗಿದ್ದೀನಿ. ಹೇಳಿದ್ನಾ? ಮರ್ತೋಗ್ಬಿಟ್ಟೆ. ಲೈವಲ್ಲಿ ಮಾತಾಡಿ ಮಾತಾಡಿ ಹಿಂಗೆ ಈಗ ಮಾತು ಇನ್ನೂ ಚೆನ್ನಾಗಿ ಬರ್ತಾ ಇದೆ. ನಾನು ನಿಜ ಲೈವಲ್ಲಿ ಇಷ್ಟು ದಿನ ಅಷ್ಟು ಲೈವ್ ಅಷ್ಟು ಮಾಡ್ತಾ ಇರಲಿಲ್ಲ. ನವರಾತ್ರಿ ಟೈಮಿಂದ ಅಲ್ವಾ ನಾನು ಲೈವ್ ಮಾಡ್ತಾ ಇರೋದು. ಲೈವಲ್ಲಿ ಮಾತಾಡಿ ಮಾತಾಡಿ ಈಗಂತೂ ಚೆನ್ನಾಗಿ ಪ್ರಾಕ್ಟೀಸ್ ಆಗ್ಬಿಟ್ಟಿದೆ. ನೀರು ತುಂಬೋಯ್ತು, ತುಂಬಿ ಚೆಲ್ಲೋಯ್ತು.
ಬ್ಯಾಟಿಂಗ್ ಅದು ಕೇಳು ಅವನ್ಗೆ.
ಬನ್ನಿ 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 ಬನ್ನಿ.
ಹಾಕೋಬೋದ?
ಆಯಿತು, ನಂದೆಲ್ಲ ಆಯಿತು, ತಗೋ ಕ್ಯಾನ್. ಇದು ಮುಂದೆ ನಾನು ನಾನು ಇಟ್ಕೊಳ್ಳ?
ಪಿಟ್ಟ ಇದು ಇದು ಪಿಟ್ಟಾಯ್ತದ ಅವನಿಗೆ.
ಸರಿ ಆಯಿತು, ಹಂಗಂತ ಹೇಳ್ತಾ ಕಾರಲ್ಲಿ ಕುತ್ಕೊಂಡಾಗ ಮಾತಾಡೋಣ ನಿಮ್ಮ ಜೊತೆ. ಓಕೆ, ಏನಂತೀರ?
ತೋರಿಸು ಅಂತ ಅವನಿಗೆ.
ಹ್ಮ್
ವಾ, ಅದು
ನೋಡಿ ನಿದ್ದೆ ಮಾಡ್ತಾನೆ, ಪಕ್ಕದಲ್ಲೇ ಕುತ್ಕೊಂಡು ನಿದ್ದೆ ಮಾಡ್ತಾನೆ ಏನೋ.
ಬಾನನ್ನ ಮಾದೇವ ಎಷ್ಟೊಂದು ಸುಖ ನಿದ್ರೆ.
ನೋಡ ಕೂದಲೆಲ್ಲ ಆಡಿಸ್ಕೊಂಡು ಹೋಯ್ತಾನ.
ಚಿಕ್ಕ ವಯಸ್ಸಿನಲ್ಲೇ ಹಳೇದು ಸತ್ಯಗಾಲ ಸೇತುವೆ. ಆ ಬಸ್ಸಲ್ಲಿ ಹೋಗ್ತಾ ಇದೆ ನೋಡು, ರೆಡ್ ಬಸ್ಸು ಅಲ್ವಾ ಪ್ರವೀಣ?
ಏ ಬಿಡಿ ಇಡಿ,
ಎಸ್, ವಿಡಿಯೋ ಹಿಡಿತಾ ಇದ್ದೀನಿ.
ಅದು ಹಳೇದು
ಸತ್ಯ, ಅದು ಹಳೇದು ಸತ್ಯಗಾಲ ಸೇತುವೆ, ಇದು ಬಂದು ಹೊಸದು.
ಹೊಸ
ಲೈಕ್ ಮಾಡಿ ಸಸ್.
ಆಯ್ತಾ ಅದೇ.
ಇಲ್ಲ, ಅದು ಇದು ಕಾಲುವೆ ಅನ್ಸುತ್ತೆ.
ಅದು ಡ್ಯಾಮ್. ಇವಾಗ ನಾವು ಅಲ್ಲಿ ಹೋಗಿ ಹೆಲ್ಪ್ ಮಾಡ್ತೀವಿ ಅವ್ರಿಗೆ.
ಇಲ್ಲ ಬಸ್ ಹೋಗ್ತಾ ಇದೆಯಾ, ಅಲ್ಲಿ ನಿಂತಿದ್ಯಾ?
ಇಲ್ಲಿಂದ ಬಂದು ಜಾಯ್ನ್ ಆಗುತ್ತಾ ನೋಡಿ, ಸತ್ಯಗಾಲ ಸೇತುವೆ.
ನಾನು ನೋಡಿ ಮಸ್ತಾಗಿ
ಹ್ಞೂ, ಇಲ್ಲಿಗೆ ಬಂದು ಜಾಯ್ನ್ ಆಗುತ್ತೆ.
ಡೆವಲಪಿಂಗ್ ಇಂಡಿಯಾ.
ತಿನ್ನು ಇಲ್ಲೇ ಕೂತ್ಕೊಂಡು ನೋಡು
ಈ Tea ಚೆನ್ನಾಗಿರುತ್ತೆ.
ನೋಡಿ, ಮನೇಲಿ ಪಲಾವ್ ಮಾಡಿಕ್ಕಿದ್ರು ಪಾರ್ಸಲು.
ನೋಡ, ಕೂತ್ಕೋ ಇಲ್ಲೇ.
ಏ ಬಿಡಮ್ಮ, ಇರ್ಲಿ ಬಿಡಮ್ಮ.
ಮೋ ನಿಂದು ಏನಮ್ಮ ಜೋರು.
ಆಮೇಲೆ ಕುಡಿವೆ.
ನನಗೆ ಹಂಗೆ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಮನೇಲಿ ಪಲಾವ್ ಮಾಡಿಕೊಂಡು
ಹ್ಞೂ
ಬಿಡು ಬಿಡು, ನೀನ್ ತಲ ಮಾಡಕ್ ಹೋಗ್ಬೇಡ.
ಪಾರ್ಸಲ್ ತೊಗೊಂಬಂದಿದ್ದೀವಿ. ಇವರು ದೋಸೆನ ಕಟ್ಟಿಸ್ಕೊಂಬಂದಿದ್ದಾರೆ ನೋಡಿ.
ಹ್ಞೂ ಮಾಡು. ನೀನು ಯಾವತ್ತೂ ಮಾಡಬಾರ್ದು ಸುಮ್ಮನೆ.
Tea ಕುಡಿಯೋ ಸಲುವಾಗಿ ಈಗಲೇ ತಿನ್ಕೊಂಬಿಡೋಣ ಅಂತ.
ಹಾಂ, ತಿನ್ಕೋ ತಿನ್ಕೋ ಗೀತಾ, ತಗೋ ಗೀತಾ.
ಮುಚ್ಚು
ಮುಚ್ಚಬೇಡ,
ಮುಚ್ಲಿ ಬಿಡಮ್ಮ, ಈ ಕಡೆಯಿಂದ ಬಾ ನೀನು.
ಬೇಡ, ನಾನು ಬರೋದಿಲ್ಲ.
ಹ್ಮ್ ಮಹೇಂದ್ರ ಕೇಳೀಗ. ಓ ಹಾ
ಬೇಡ ಬೇಡ, ಸುಮ್ಮನೆ. ಈಗ ಬೆಲ್ಲದ ಚಾಕ್ ಬಂದಿದ್ದೀವಿ, ಹೊಸದು.
ತಾಳು ಫಸ್ಟು ಎಲ್ಲ ಎಡಿಟಿಂಗ್ ಮಾಡ್ತೀನಿ ನಾನು.
ಏ ಈಗ ಒಂದು ನನಗೆ ಒಂದು ಬಾದಾಮ ಆರ್ಡರ್ ಮಾಡಿದ್ದೀನಿ ಐತಿ.
ಹಾ ಹಾ ಈ ಕಡೆ ಬಾ.
ಅಮ್ಮ ಸಿಗರೇಟ್ ಯಾವ್ದು ಸ್ಮಾಲ್ ಆರ್ಡರ್ ಮಾಡಿದ್ದೀನಿ.
ಅಂತ
ಸಿಗರೇಟ್ ಸೇರ್ಕೊಂಡು ಹೋಗೋಣ ಈಗ.
ಹ್ಞೂ, ಅಮ್ಮಗೆ.
ಅಮ್ಮ ಕಿಂಗ ಸ್ಮಾಲ? ನಮ್ಮಪ್ಪ ಕುಡಿತೀನಿ ಕಿಂಗು ಕಿಂಗ್ ತಗೋ.
ಹ್ಞೂ, ಇಲ್ಲ ಕೇಳ.
ತಾತ ಯಾವ್ದು ಬರ್ತೀನ ಬೀಡಿನ? ಬಿಡಿ.
ಎಲ್ಲ ಎಡಿಟಿಂಗ್.
ಅಜ್ಜಿಗೆ ಬಗ್ಗಿ ಸೊಪ್ಪು.
ಭಂಗಿ ಸೊಪ್ಪು.
ಚೆನ್ನಾಗಿತ್ತಲ್ಲ?
ಹ್ಞೂ.
ಒಂದು ಎತ್ಕೊಡಿ, ಚೆನ್ನಾಗಿ ತಗೋಪ್ಪ ಅಮ್ಮ.
ಕೊಡು, ತೋತೀನಿ ಕೊಡು.
Sir, your order sir. Bellet tea ma'am, your order ma'am.
ಅಲ್ಗೋಗಿ ಅಲ್ಗೋಗಿ ಅಲ್ಗೋಗಿ, ಆಮೇಲೆ ತಗೋತೀನಿ.
Ma'am, cigarette beedi ganja use ganja ಸಿಗಲ್ಲ ಇಲ್ಲಿ. ತಗೋಬಮ್ಮ.
ಹ್ಞೂ.
ಹ್ಞೂ, ಪಾಪು ತಗೋಯಿದ್ದಾನಲ್ಲ. ಹುಷಾರು.
ನಿಂಗೆ ಬಾದಾಮಿ ಹಾಲು ಹೇಳ್ದಾ?
ಹ್ಞೂ, ಹಾಂ, ಹೇಳಿದ್ದೀನಿ.
ಹ್ಞೂ.
ಹ್ಞೂ.
ಚೆಲ್ಬೇಡ, ಬಟ್ಟೆಗೆ ಆಗ್ತದೆ.
ವಾವ್, ಸಕ್ಕತ್ತಾಗಿದೆ.
ಹ್ಞೂ, ಅದಕ್ಕೆ ನಿಲ್ಸಿದ್ದು.
ಚೆನ್ನಾಗಿದೆ Tea.
ಆಯ್ತು ಪಾಪು, ನಾನು ಬಾದಾಮ್ ಆರ್ಡರ್ ಮಾಡಿದ್ದೀನಿ.
ಹ್ಞೂ, ಬಾದಾಮಿ ಹಾಲು ಚೆನ್ನಾಗಿದೆಯಾ?
ಒಂದ್ಸರಿ ಇದಕ್ಕೆ ಹೋಗ್ಬೇಕು ಮಮ್ಮ.
ಏನಾದ್ರು ತಗೊಳ್ಳ ಬಿಸ್ಕೆಟು. ಬೆಡ್ ರೆಸ್ಟ್ ಬೇಕಾಗಿತ್ತಾ? ಯಾಕಪ್ಪ ಬೈಕ್ ಇಲ್ತಾನಿದ್ಯಾ? ನೀ ಬೈಕಲ್ಲಿ ಬಂದಾ?
ಸೇಮ್ ಪಾಪುದು.
ಅದೇ ಗಾಡಿನ ಹದಿನೈದು ಸಾವಿರ ಕೊಟ್ಟು ರೆಡಿ ಮಾಡಿಸ್ಬಿಟ್ಟಿದ್ರೆ.
ಅಯ್ಯ, ಹಳೇದು ಹಳೇದೇ ಬೇಡ. ಹ್ಞೂ, ಇಲ್ಲ ಪ್ಲೇಟಲ್ಲಿ.
ಲಪ್ಪೋ ಲಪ್ಪೋ.
ಬಿಡು ಬಿಡು ಉಂಡು.
Tea ತುಂಬಾ ಚೆನ್ನಾಗಿತ್ತು. ಜೀವನದಲ್ಲಿ ಏನೈತೆ ಒಂದು ತಿನ್ಸಾಗಬೇಕು ನಾನು.
ಏ ಏನ್ಲ ಇವರು ಇಷ್ಟೊಂದು ಕಟ್ಟಡ ಎತ್ತೋಗನೆ.
ಏನ್ ಕೊಚ್ಕೆದ್ಬಿಟ್ಟವನಲ್ಲ ಮಹೇಂದ್ರ, ಯಾಕೆ?
ಹಾಂ, ಅದೇನೆ ತುಂಬ ಇದು.
ಯಾಕೆ ಎಂಟರ್ಟೈನ್ಮೆಂಟ್ ತಪ್ಪೇ? ಪ್ರವೀಣ ಎಲ್ಲ ಬೋರ್ಡ್ ಆಗವ್ರೆ, ನನ್ನ ತಮ್ಮ ಬೋರ್ಡ್ ಆಗವ್ರೆ, ಎಂಟರ್ಟೈನ್ಮೆಂಟ್ ಮಾಡ್ಬೇಕು ಬಾ.
ಹ್ಞೂ,
ಸೀರಿಯಸ್ಲಿ Tea ಮಾತ್ರ ಸಖತ್ತಾಗಿತ್ತು ನೋಡಿ. ಈ ಪ್ಲೇಸು ಯಾವುದು?
ಕಂದರಗುಡಿ ಬೆಲ್ಲೆ
ಗಂಧದ ಗುಡಿ ನೋಡಿ. ಹ್ಮ್ ಚಾ
ಸತ್ಯಗಾಲ ಸೇತುವೆ ಹತ್ರ,
ಬೆಲ್ಲದ Tea ಮನೆ
ಹಾಂ ಬೆಲ್ಲದ Tea ಮನೆ ಅಂತ ತುಂಬ ಚೆನ್ನಾಗಿತ್ತು Tea.
ರೆಸ್ಟ್
ಸತ್ಯಗಾಲ ಸೇತುವೆ ಹತ್ರ.
ಸತ್ಯ ಸತ್ಯಗಲ ಸೇತುವೆ ಆದ್ಮೇಲೆ ಬರುತ್ತೆ ನೋಡಿ ನೆಕ್ಸ್ಟು.
ರೂಮು ಎಲ್ಲ ಚೆನ್ನಾಗೈತೆ.
ಅಲ್ಲಿ ನೋಡಿ Tea ಕುಡೀರಿ, ಸಖತ್ತಾಗಿರುತ್ತೆ. ಪ್ರಮೋಷನ್ ವಿಡಿಯೋ ಅಲ್ಲ, ಏನು ನಾವೇ ಖುಷಿಯಿಂದ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ Tea ಅಂತೂ ತುಂಬ ಚೆನ್ನಾಗಿತ್ತು.
ಯಾರು ಕೊಡ್ತಾರೆ ಪಾಪ?
ಸೂಪರ್ Tea.
ಅದು ಬೆಲ್ಲದ Tea ಸಖತ್ತಾಗಿತ್ತು, ವಾವ್ ಅನ್ನಿಸ್ತು.
ನಾನು ಬಾದಾಮ್ ಹಾಲು ಕ್ವಾಂಟಿಟಿಲು ಜಾಸ್ತಿ ಕೊಡ್ತಾರೆ, ಟೇಸ್ಟ್ ಕೂಡ ಜಾಸ್ತಿ.
ಈ ತಮಿಳ್ನಾಡಲ್ಲಿ ತಿನ್ಬೇಕು, ಕುಡಿಬೇಕು ಬಾದಾಮಿ ಹಾಲು.
ಹ್ಮ್ ಹೌದು. ಹಾಂ ಹ್ಞೂ ಇನ್ನೂ ಚೆನ್ನಾಗಿರುತ್ತಾ?
ಅವ್ರು ಗಟ್ಟಿ ಹಾಲನ್ನೇ ಮಾಡೋದು.
ಮತ್ತೆ ಅದೇನೆ ನಾನು ಅದೇ ಅನ್ಕೊಂತ ಇದ್ದೆ.
ಕರ್ನಾಟಕದಲ್ಲೇನೆ ನೀರ್ ಹಾಕೋದು.
ಗಟ್ಟಿ ಹಾಲು, ಗಟ್ಟಿ ಹಾಲಿತ್ತು,
ನಮ್ಮ ಕರ್ನಾಟಕದಲ್ಲೇ ಸರಿಯಾಗಿ
ಇವ್ರ ಊರಿಗೆ ಹೋಗುದಾ?
ಸಖತ್ತಾಗಿತ್ತು.
ಮಾಡಲ್ಲ.
ಇವ್ರ ಊರಿಗೆ ಹೋಗುದು ಯಾವುದು?
ಯಾವ ಊರಿಗೆ
ನಿಮ್ಮ
ನಾನು ಆ್ಯಕ್ಚುಲಿ ವಿಡಿಯೋ ಮಾಡಬಾರ್ದು ಅಂತ ನಾನು ಡಿಸೈಡ್ ಮಾಡಿದೆ.
ಎ ಸಿ ಹಾಕಿದ್ದೀನಿ, ಕ್ರಾಸ್ ಆಗ್ತದೆ.
ಯಾಕೆಂದರೆ ಪದೇ ಪದೇ ಮಹದೇಶ್ವರನ ಬೆಟ್ಟದ್ದು ವಿಡಿಯೋ ಮಾಡ್ತಾನೆ ಇರ್ತೀನಲ್ಲ, ನಿಮಗೂ ಬೋರ್ ಆಗುತ್ತೆ ಅಂದ್ಬಿಟ್ಟು ನಾನು ಮಾಡೋದು ಇವತ್ತು ಸ್ಟಾಪ್ ಮಾಡಿದೆ. ಅಪ್ಪ ಯಾವತ್ತೂ ಇಲ್ದಿರೋರು ಎಲ್ಲರೂ ರೊಚ್ಚಿಗೆ ಎದ್ಬಿಟ್ಟು ವಿಡಿಯೋ ಅದು ಮಾಡಬೇಕು ನೋಡು, ಮಹದೇಶ್ವರನ ಕೊಟ್ಟು ಹೋಗೋ ದಾರಿ ಇದು ಅಂತ ಹೇಳ್ಬೇಕು, ಅದು ಅಂತ ಹೇಳ್ಬೇಕು ಅಂದ್ಬಿಟ್ಟು ನನ್ನ ತಲೆ ತಿಂತಾ ಇದ್ದಾರೆ. ಅಂದರೆ ನಿಜ ಅಷ್ಟಿಷ್ಟಲ್ಲ. ಇವತ್ತು ನಾನು ಸೈಲೆಂಟಾಗಿದ್ದೇನೆ. ಯೂಟ್ಯೂಬ್ ಏನು ವೀಡಿಯೋ ಮಾಡ್ದೇನೆ ಸೈಲೆಂಟಾಗೆ ಮೊಬೈಲ್ ಸೈಡಿಗಿಟ್ಟು. ನನ್ನ ಈ ಕಪಿ ಸೈನ್ಯ ಇದೆಯಲ್ಲ, ಅವರಂತೂ ಭಾರಿ ಕ್ವಾಟ್ಲೆ ಕೊಡ್ತಾ
ಜೊತೆಗೆ
ನಮಸ್ತೆ ಫ್ರೆಂಡ್ಸ್,
ಇದ್ದಾರೆ.
ಎಲ್ಲಾರು ಹಿಂಗ್ ಇಟ್ಕೊಳ್ರು, ಏನಾರ ಒಂದು ವಿಡಿಯೋ
ಯೋಗಿತಾ ಲಾಗ್ಸ್ಗೆ ಸ್ವಾಗತ. ಇವತ್ತು ನಮ್ಮಮ್ಮ ಮೂಡಲಿಲ್ಲ, ನಾವು ನಿಮ್ಮ ಲಾಗನ್ನು ಕಂಟಿನ್ಯೂ ಮಾಡುತ್ತೇವೆ. ನಮಗೆ ಸಪೋರ್ಟ್ ಮಾಡಿ.
ನಿಮ್ಗೆ ಮೂಡ್ ನಾವು ಬದುಕ್ತೀವಿ.
ಇನ್ ಮುಂದೆ ನೋಡಿ ಯೋಗಿತಾ ಲಾಗ್ಸ್ ಬೇರೆ, ಇನ್ ಮುಂದೆ ನೋಡೋದೇ ಬೇರೆ. ಕಟ್ ಮಾಡು ಮಾಡು.
ಏ, ಹಿಂಗೆ ಕಣೋ, ಮಹೇಂದ್ರ, ಮಹೇಂದ್ರ, ಹಿಂಗೆ ಹಿಂಗೆ.
ಅಯ್ಯೋ ರಾಮ್ನೇ, ಎಷ್ಟು ಚಂದ ಹಸಿರು, ಮೇಲೆ ಕರಿಮೋಡ ನೋಡಿ, ಕರಿಮೋಡ ಮತ್ತೆ ದಡದಲ್ಲಿ ಹಸಿರು ಹಾಸಿರುವ ಹೊಲ ಗದ್ದೆಗಳು. ಮಸ್ತ್ ಮಸ್ತ್, ಎಷ್ಟು ಚಂದ ಉಂಟು, ಎಷ್ಟು ಸಖತ್ತಾಗಿದೆ ನೋಡಿ.
ನೋಡು ಕೊಕ್ಕರೆ, ಅಲ್ಲಿ ನೋಡಿ ಕೊಕ್ಕರೆ ನೀನು ಇದ್ದಾವೆ ಅಂತ ಹೇಳು.
ಎಲ್ಲಿ ಕೊಕ್ಕರೆ? ಆ
ಅಲ್ಲಿ ನೋಡಿ ಎರಡು ಹಸುಗಳು ಮೇಯಿಸ್ಕೊಂಡು
ನಾವು ನೋಡಿ ಇದ್ದಾವೆ ಅಂತ ಹೇಳು.
ಆ ನೋಡಿ, ಸರಿ ಆಯ್ತು.
ನೋಡು, ಮಗಳು
ಆಯ್ತು,
ಅಲ್ಲಿ ನೋಡಿ ಹದ್ದು.
ಎಲ್ಲ ವಿಚಿತ್ರವಾಗಿ ಮಾತಾಡ್ತಾ ಇದ್ದಾರಪ್ಪ ನೋಡಿ.
ಕೊಕ್ಕರೆ ನಾವು ತಿಂತೀವಿ, ಹೇಳು.
ಹ್ಮ್ ನೋಡಿ ಎಷ್ಟು ಚೆನ್ನಾಗಿದೆ ಕರಿ ಮೋಡ, ಹಸಿರು ಬೆಟ್ಟ, ಎಷ್ಟು ಚಂದ ಉಂಟು. ನಿಮಗೆ ಗೊತ್ತಿಲ್ವಾ ಇದು ರಾಗಿ ತೆರೆನಾ? ಭತ್ತ ಕಣೋ, ಜನಕ್ ಗೊತ್ತಿದೆ ಭತ್ತ ಭತ್ತ ಅಂತ.
ಹೇಳು.
ನನ್ನ ಹಿಡ್ಕೊಂಬಿಟ್ಟಿದಾರಪ್ಪ ಇವತ್ತಂತೂ ಭತ್ತ.
ಏನದು? ಒತ್ತು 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 ನನ್ಗೆ.
ಯಪ್ಪಾ, ನಮ್ ಕಣ್ಣಿಗ ನಮ್ ಕಣ್ಣಿಗಂತೂ ಬೆಟ್ಟ ತುಂಬಾ ದೊಡ್ಡದಾಗಿ ಕಾಣುತ್ತೆ, ಆದ್ರೆ ಕ್ಯಾಮ್ರಾ ಕಣ್ಣಿಗೆ ಮಾತ್ರ ಸ್ವಲ್ಪ ಪುಟ್ಟದಾಗಿ ಕಾಣಿಸುತ್ತೆ.
ಗಾದೆ ಬರುತ್ತಲ್ಲ,
ಇಲ್ಲ, ಇಬ್ರು
ಹೆಂಗ್ ಕಾಣಿಸ್ತಿದೆ
ನೋಡು ಬೆಟ್ಟ ಅಂದ್ರೆ
ರೋಮಿಯೋ ಲವ್ ಮಾಡಿ ಮದ್ವೆ
ಗೊತ್ತಾ ಬೆಟ್ಟ ಅಂತೂ,
ಹಿಂಗೆ ಇರ್ತಾರಲ್ಲ
ಆಗಿದ್ದು ಏಕೆ?
ಅಬ್ಬಬ್ಬ, ಅದ್ಭುತ ಅದ್ಭುತ. ಮತ್ತೆ ವೆದರು ಅಷ್ಟೇ ತುಂಬಾ ಚೆನ್ನಾಗಿದೆ.
ಎ ಸಿ ಹಾಕಿದ್ದಾರೆ ಅದಕ್ಕೆ.
ಕಾರ್ ಮೋಡ, ಎ ಸಿನೂ ಹಾಕಿದಾನೆ, ಮತ್ತೆ ಕಾರ್ ಮೋಡ ಇದೆ, ಆಚೆನೂ ಅಷ್ಟೇ ಕೂಲಾಗಿದೆ ನೋಡಿ.
ನೋಡಲ್ಲಿ ಮುಂದೆ ಮಳೆ ಬರ್ತಾರ ಸೀನ್ ತೋರ್ಸು.
ಅದು ಇದು ನೋಡಿ, ಕಾರ್ ಮೋಡ ನೋಡಿ ಎಷ್ಟು ಚೆನ್ನಾಗಿದೆ,
ಓ, ಮಳೆ ಬರ್ತಾರದ?
ಕಾರ್ಮೋಡ ಅಂದ್ರೆ
ಸಖತ್ತಾಗಿದೆ ನೋಡಿ.
ಏ, ಮಳೆ ಬರ್ತಾರದ ಅದು?
ವಾವ್,
ಹೌದು ಹೌದು ಹೌದು.
ಪರಿಸರ ಮಡಿಲು ಎಷ್ಟು ಚಂದ ಇದೆ.
ಪ್ರಕೃತಿ,
ಅಲ್ಲ ಅಲ್ಲಿ ನೋಡಲಿ ಮಳೆ ಜೋರ್ ಕೆಳಗಡೆ ಬೀಳ್ತಾ ಇದೆ ನೋಡು,
ಅದು ಹೆಂಗೂ ಗೊತ್ತಾಗುತ್ತೆ ಮಳೆ ಹುಯ್ತಾ ಇರೋದು?
ಬೀಳ್ತಾರ ಮೋಡನೇ
ಹೌದಾ?
ಜೋಲ್ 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 ನಂಗೆ.
ಕಾಣ್ತದ.
ಓ, ಆ ಬೆಟ್ಟದ ಮೇಲೆ.
ಹಾ
ಓಕೆ, ಅದೆಲ್ಲ ಕ್ಯಾಮ್ರಾ ಕಣ್ಣಿಗೆ ಅಷ್ಟು ಕಾಣಿಸಲ್ಲ ಕಣಮ್ಮ.
ಹಾ, ಅದೆಲ್ಲ ಮಳೆ.
ನಮ್ ಕಣ್ಣಿಗೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಗೊತ್ತಾ, ಆದ್ರೆ ಕ್ಯಾಮ್ರಾ ಕಣ್ಣಿಗೆ ಅಷ್ಟು ಚೆನ್ನಾಗಿ ಕಾಣಿಸಲ್ಲ.
ನೋಡು ಇಲ್ಲಿಂದ ಬರ್ತಾ
ಅಲ್ಲ, ಆ ಕಡೆ ಎಲ್ಲ ಅದೆಲ್ಲ ಮಳೆ ಅಲ್ಲ. ಓಕೆ ಓಕೆ,
ಅದ ಬೆಟ್ಟದ ಮೇಲೆ ಉಯ್ತಾ ನೋಡು, ಈ ಬೆಟ್ಟದ ಮೇಲೆ ನೋಡು ಜೋರಾಗೈತಾ ಅದೇ.
ಹೌದು.
ಅದೇ ಪ್ರಕೃತಿ ಅನ್ನೋದು.
ಹ್ಮ್ ಹೇಳು, ನಾನು ಅಮ್ಮನ ಮನೇಲಿ ಇದ್ದಾಗ ಅಪ್ಪ ಒಂದು ಕೊಟ್ಟ ಕೊಟ್ಟ ಕ್ವಾಟ್ಲೆ ಅಂದ್ರೆ ಇವನು ಈ ನನ್ ಮಗ ಕೊಟ್ಟ ಅಷ್ಟಿಲ್ಲ ಚಿನ್ನು, ನಾನು ಏನೇ
ಇದು ಇದು
ಅವ್ರ ಹೆಂಗೆ ಗೊತ್ತಾ ಈಗ ಬಂದಿರೋದು?
ಕಮ್ಮಿ ಮಾಡಿದ್ದೆ ನಿಂಗೆ, ನಿಂಗೇನೇ ಕಮ್ಮಿ ಮಾಡಿದ್ದೆ ನಿಂಗೆ?
ಬೆ ಅಲ್ಲ ಕಣೆ, ಈಗ ಹೆಂಗೆ ಬಂದಿರೋದು ಗೊತ್ತಾ?
ಆ ಆ ಆ
ದೇವಸ್ಥಾನದಿಂದ ಕರ್ಕೊಂಡ್ ನಮ್ಮಮ್ಮನ ಮನೆಗೆ ಹೋಗುವ ಅಂತ ಬಂದವನೆ.
ಅಂತ ಬಂದೆ. ಹ್ಞೂ,
ಇಲ್ಲ ಅಂದ್ರೆ ಈಗ್ಲೂ ಬರೋಳು ನಮ್ಮಮ್ಮ ಅಂತ ಅವ್ರಿಗೆ ಗ್ಯಾರಂಟಿ ಆಗೈತೆ.
ಆ ನಾನು ಏನೇ ಕಮ್ಮಿ ಮಾಡಿದ್ದೆ ಚಿನ್ನಿ, ನನ್ಗೆ ಹಿಂಗೆ ಯಾಕೆ ಮಾಡಿದೆ ಅಂತ ಹೆಂಗ್ ವಾಯ್ಸ್ ನೋಟ್ ಕೊಟ್ಟವನೆ ಅಂದ್ರೆ, ಈಗ ಫೋನ್ ಮಾಡ್ದಾಗೆಲ್ಲ ಕೊಟ್ಲೆ ಕೊಡೋನು.
ಹ್ಮ್
ಹೇಳು, ಅದು ಹೆಂಗೆ ಹೇಳು.
ಮಳೆ ಬರ್ತಿದೆ ನೋಡು, ತೋರ್ಸಿ ಇಲ್ಲಿ ನೋಡಿ ಫ್ರೆಂಡ್, ನಿಮ್ಮ ಅವನ್ ಕೋಣೆಯಲ್ಲಿ ಬಂತು.
ಮಳೆ ಬಂತು. ಆ ನೋಡಿ ಮಳೆ ಬಂತು. ಅಯ್ಯೋ ಅಪ್ಪ, ನನಗೆ ಎಡಿಟಿಂಗ್ ಭಾರಿ ಕಷ್ಟ ಮಾಡ್ತಾನೆ ಇವನು.
ಇದು ಏ
ನಂಗೆ ಮೊದ್ಲೇ ಹುಷಾರಿಲ್ಲ ಕಣಮ್ಮ,
ನೋಡ್ದಾ, ಅದ್ ಬಿಡ್ತಾ
ಅಮ್ಮ
ಎಡಿಟಿಂಗ್ ಮಾಡ್ಬೇಕನ್ನೋ ಕಷ್ಟ ಆಗುತ್ತೆ.
ಅದ್ ಬಿಡ್ತಾ ಇತ್ತಲ್ಲ ಮಳೆ,
ಅಮ್ಮ, ಈ ಮಳೆ ಹೆಂಗ್ ಬರುತ್ತೆ ಅಂತಂದ್ರೆ
ಅದು ಪಾಪ ಮನೆ ನೀರು ಒಳಗ್ ಬರ್ತಾರೆ.
ಚುಚ್ಚುತ್ತೆ ಮಳೆ, ಹೆಂಗ್ ಚುಚ್ಚುತ್ತೆ ಅಲ್ಲ ಫೋರ್ಸ್ಗೆ. ಅಬ್ಬಾ.
ಬಸವ ಕೈ ಮುಕ್ಕೊರಿ.
ಹಸು.
ಒಳಗೆ ಒಳಗೆ
ಒಳ್ಳೆ ಬೀಫ್ ಊಟ.
ಈ ರೋಡ್ ಬಂದಾಗೆಲ್ಲ ಹಳೇ ನೆನಪುಗಳು, ಒಂಥರ ಹಳೇ ಕಾಲದ ಮನೆಗಳು, ಆಗಿನ ಕಾಲದ್ದು ಎಲ್ಲ ಒಂಥರ ಈಗಿತ್ತ ಅಂತ ಅನ್ಸುತ್ತೆ. ಆ ಇನ್ನೊಂದು ಯಾವುದೋ ಒಂದು ಮನೆ ಬರುತ್ತೆ, ಅದೇ ಬರಲ್ವಾ ಮೋಸ್ಟ್ಲಿ?
ಅದು ಕೊಳ್ಳೆಗಾಲ.
ಆ ಸೈಡ್ಗೆ ಹೋಗುತ್ತಾ?
ಹಾ,
ಏನು ಎರಡೆರಡು ರೋಡ್ ಇಟ್ಕೊಂಡ್ಬಿಟ್ಟಿದಾರ?
ಈಗ ಹೊಸ ರೋಡನ್ನು ಬಂದಿಲ್ವ ನಾವು?
ಹ್ಮ್
ಹೊಸ ರೋಡ್ ಹಾಕಿದ್ದಾರೆ.
ಫಸ್ಟು ಇಲ್ಲಿಂದ ನಾವು ಕೋತಿಗೆ
ನೋಡಿ ಸೈಕಲ್ ಸವಾರ
ಮಾದಪ್ಪನ ಬೆಟ್ಟಕ್ಕೆ ಬಂದು ಹೋಗ್ತಾ ಇರೋದು. ನಾನು ತುಳಿಯಕ್ಕೆ
ಜನು ಪಾಪ. ಅವತ್ತು ಬಂದಿದ್ರೆ ಚೆನ್ನಾಗಿರೋದು.
ಈ ಬೆಟ್ಟ ಹತ್ತೋದೊಂದು ತಮಾಷೆನಾ?
ಆ ಅಪ್ಪಿದೆ ಅಲ್ವಾ, ಎಷ್ಟು ಕಷ್ಟ ಆಗುತ್ತಲ್ಲ ತುಳಿಬೇಕಂದ್ರೆ. ಇನ್ನೊಂದು ಅವತ್ತಿನ ದಿನ ಮದುವೆ ಆಗಿಲ್ಲ ಅಂದ್ಬಿಟ್ಟು ಹುಡುಗರೆಲ್ಲ ಹೋಗ್ತಾ ಇದ್ರಲ್ಲ, ಅಬ್ಬ ಪ್ರವೀಣ ಅವಾಗ ನೋಡಿದ್ರೆ ನೀನೇನನ್ವ ಚಾಮರಾಜನಗರದಿಂದ ಸಿಕ್ಕಾಬಟ್ಟೆ ಏ ಟಿ ವಿಯಲ್ಲಿ ತೋರಿಸಿದ್ದು ಒಂದ್ ನೂರು ಜನ ಏನೋ ಅನ್ಸುತ್ತೆ ಅಮ್ಮಮ್ಮ ಅಂದ್ರು.
ನೀವ್ಯಾಗ ಹೋಗಿದ್ರಿ? ನೀವಿಲ್ಲ.
ಅಷ್ಟು ಜನ ಪಾದಯಾತ್ರೆ ಮಾಡಿದ್ದು. ಮದುವೆ ವಯಸ್ಸು ಮೀರೋಗ್ಬಿಟ್ಟಿದೆ ಅಂದ್ಕೊಂಡು.
ಯಾಕಂದ್ರೆ ಗಾಡಿ ನಿಲ್ಸಿದ್ರೆ ಕ್ಯಾಮ್ರಾಗಳಿಗೆ ಯಾವ ಮರದಲ್ಲಿ ಕ್ಯಾಮ್ರಾ ಫಿಕ್ಸ್ ಮಾಡಿರ್ತಾರೋ ಗೊತ್ತಿಲ್ಲ.
ಹ್ಮ್
ನೋಡಿ, ಅದೇ ಮಹದೇಶ್ವರ ಬೆಟ್ಟ, ಮಾದಪ್ಪನ ಬೆಟ್ಟ.
ಪರ್ಟಿಕ್ಯುಲರ್ ಆಗಿ ಅದೇನಾ ಬೆಟ್ಟ?
ಎಸ್, ಮಾದಪ್ಪನ ಬೆಟ್ಟ ಅದೇ.
ಹೌದಾ?
ನೋಡಿ, ಇಲ್ಲಿ ಒಂದು ಮಸೀದಿ ಇದೆ, ಅವಾಗಿಂದನೂ ಇದೆ.
ವೆದರ್ ಅಂತೂ ತುಂಬಾ
ನೋಡಿ ಮಾದಪ್ಪನ ಬೆಟ್ಟ.
ಕಾಲ್ನಡಿಗೆ ಮಾಡೋರ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ತಾಳ್ಬೆಟ್ಟ
ನೋಡಿ, ಹತ್ತತ್ರ ತಾಳ್ ಬೆಟ್ಟ ಬರ್ತಾ ಇದೆ. ಹಾ, ನಮ್ಮ ಅಕ್ಕನ ಬ್ಲಾಗ್ ನೋಡಿ ನೋಡಿ ನೀವೆಲ್ಲ ಬೇಜಾರಾಗ್ಬಿಟ್ಟಿರ್ತೀರ. ನನ್ನ ಬ್ಲಾಗ್ಗಳು ನೋಡ್ಬಿಟ್ರೆ ನೀವು ಸುಸ್ತಾಗೋಯ್ತೀರ. ನಮ್ಮದೇ ಒಂದು ಚಾನಲ್ ಇದೆ ನಮ್ಮ ಪಾಪುದು. ಏಯ್ ನಿದ್ದೆ ಮಾಡ್ಬೇಡ, ಇದೊಳ ನೋಡು, ಇವ್ನು ನಿದ್ದೆ ಮಾಡ್ತಾನೆ, ಇವನು ಡ್ರೈವರ್ ಪಕ್ಕ ಕೂತ್ಕೊಂಡು ನಿದ್ದೆ ಮಾಡ್ತಾನೆ.
ನಿಜ ಮಾಡ್ತಾವನ.
ಇಂಥವ್ರಿಗೆ ಏನು ಹೇಳೋಣ ಹೇಳಿ.
ಅಯ್ಯೋ ದೇವ್ರೇ.
ನೋಡು ಅಲ್ಲಿ ಮಾದಪ್ಪನ ಬೆಟ್ಟ ನೋಡಿ. ಇಂಥ ಜಾಗದಲ್ಲೇ ಜಾಸ್ತಿ ಜಿಂಕೆಗಳು ವಾಸ ಮಾಡಕ್ಕೆ ಇಷ್ಟಪಡೋದು.
ನೀನೇ ನಿದ್ದೆ ಹೊಡಿತೀಯಲ್ಲ ಪಾಪ.
ಅಮ್ಮ ಗಾಡಿ ಓಡಿಸೋದು
ಇರಿರು
ಇಂಥ ಜಾಗದಲ್ಲೇ ಜಿಂಕೆಗಳು ವಾಸ ಮಾಡಕ್ಕೆ ಇಷ್ಟಪಡೋದು.
ಅಷ್ಟೊಂದು.
ಆದ್ರೆ ನಮ್ಮ ಪಾಪು ಮಾತ್ರ ಇಲ್ಲಿ ಕೂತ್ಕೊಂಡು ನಿದ್ದೆ ಮಾಡಕ್ ಮಾತ್ರ ಇಷ್ಟಪಡ್ತಾನೆ.
ನೋಡಿ, ಕೋತಿ ಕೋತಿನ ಕೆಂಪು ಕೋತಿ.
ತಾಳದ ಬೆಟ್ಟ ಹತ್ರ ಬರ್ತಾ ಇದೆ ನೋಡಿ. ಅಲ್ಲಿ ಮಹದೇಶ್ವರ ಬೆಟ್ಟದ ಆ ಕಡೆಗೆ ತುಂಬಾ ಮಳೆಗಳು ಬರ್ತಿದೆ. ಮಳೆ ಅಲ್ಲ, ಸಾರಿ, ಮೋಡ ಇದೆ, ಮಳೆಗಳು ತುಂಬಾ ಬರ್ತಿದೆ. ಇಲ್ಲಿ ಬಿಸಿಲಿದೆ.
ನಿಜ ಮಳೆ ಬರ್ತೈತೆ. ಇಷ್ಟೊಂದು ಇಷ್ಟೊಂದು ಬ್ಲ್ಯಾಕ್ ಆಗಿದೆ.
ನೋಡಿ, ತಾಳಬೆಟ್ಟ ಬಂತು. ಇಲ್ಲಿ ತಾಳಬೆಟ್ಟದಲ್ಲಿ ಬಂದು ಇಲ್ಲಿ ಗಾಡಿನ ಸ್ಟಾಪ್ ಮಾಡ್ಬೇಕು ನಾವು. ಏನಕ್ಕಂದ್ರೆ ಇಲ್ಲೊಂದು ಪದ್ಧತಿ ಇದೆ, ಧೂಪ ಹಾಕೋ ಪದ್ಧತಿ. ಅದೆಲ್ಲ ನಾವು ಮಾಡುಮ ಈಗ ಬನ್ನಿ. ಹ್ಮ್.